Antharyathri छोड़ो उदासी, चलो अंतर्यात्रा में।
ಮುಂದೆ ಕಾಣಿಸ್ತಾ ಇರೋದೇ Tiruvannamalai ಬೆಟ್ಟ. साक्षात महादेव जी का स्वरूप माना जाता है। अभी चार मिनट बाकी है, छः बजे उधर दीपक जलाया जाएगा। ಇಲ್ಲಿ ಕೆಳಗಡೆ ಎಲ್ಲ Tiruvannamalaiಯಲ್ಲಿ ತಯಾರಿ ಮಾಡ್ಕೋತಾ ಇದ್ದಾರೆ. ಅಲ್ಲಿ ಬೆಟ್ಟದಲ್ಲಿ ದೀಪ ಹಚ್ಚಿದಾಗೆ ಇಲ್ಲೆಲ್ಲ ಕೆಳಗಡೆ ಭಕ್ತರು ಅವರವರ ಮನೆಗಳಲ್ಲಿ, ದೇವಸ್ಥಾನಗಳಲ್ಲೆಲ್ಲ ದೀಪ ಹಚ್ತಾರೆ. ನಾವು ಉಳ್ಕೊಂಡಿರುವಂತಹ ಮನೆ ಓನರು ಎಲ್ಲರಿಗೂ ಕೂಡ ಅವಕಾಶ ಮಾಡಿಕೊಟ್ಟಿದ್ದಾರೆ ಟೆರೆಸ್ ಮೇಲೆ. ಇಲ್ಲಿಂದ ತುಂಬ ಚಂದ ಅಣ್ಣಾಮಲೈ ಪರ್ವತ ಕಾಣಿಸ್ತಾ ಇದೆ. ಆದರೆ ತುಂಬ ಮಂಜು ಕವಿದಿದೆ, ಮೋಡ. ನಿನ್ನೆಲ್ಲ ಸಿಕ್ಕಾಪಟ್ಟೆ ಮಳೆಯಾಗಿದೆ, ಇವಾಗಲೂ ಕೂಡ ಮೋಡದ ವಾತಾವರಣ. ಜ್ಯೋತಿ ಎಷ್ಟು ದರ್ಶನ ಆಗುತ್ತೋ ಗೊತ್ತಿಲ್ಲ. ಬೆಟ್ಟದ ತುದಿಯಲ್ಲಂತೂ ಪೂರ್ತಿ ಮಂಜು ಕವಿದಿದೆ. ಸಮಯಕ್ಕಾಗಿ ಕಾಯ್ತಾ ಇದ್ದೀವಿ. ದೇವಸ್ಥಾನದ ಗೋಪುರಗಳು ಕಾಣಿಸ್ತಾ ಇದೆ. ದೇವಸ್ಥಾನದ ಹಿಂಭಾಗವೇ ಅಣ್ಣಾಮಲೈ ಮಹಾದೇವ್ಜಿ ಕಾ ಪಹಾಡೆ. ಎಲ್ಲರೂ ದೀಪ ರೆಡಿ ಮಾಡ್ಕೊಂಡು ತಗೊಂಡ್ಬರ್ತಾ ಇದ್ದಾರೆ. ಬೆಟ್ಟದಲ್ಲಿ ಜ್ಯೋತಿ ದರ್ಶನ ಆದಾಗ ಇಲ್ಲಿ ಆರತಿ ಮಾಡಬೇಕು. ಈ ಬಿಲ್ಡಿಂಗ್ ಮೇಲೆ ಬಂದಿರೋದ್ರಿಂದ ದರ್ಶನ ಚೆನ್ನಾಗ್ ಆಗ್ತಾ ಇದೆ. ಕೆಳಗೆ ಗ್ರೌಂಡ್ ಲೆವೆಲಲ್ಲಿ ನಾವಿರಲ್ಲಿ ದರ್ಶನ ಆಗೋದೇ ಇಲ್ಲ. ಸುತ್ತನೂ ಎತ್ತರ ಎತ್ತರ ಬಿಲ್ಡಿಂಗೇ ಕಟ್ಬಿಟ್ಟಿದ್ದಾರೆ. ಇಲ್ಲಿಂದ ತುಂಬಾ ಚಂದ ದರ್ಶನ ಆಗ್ತಾ ಇದೆ.
ಈ ದೀಪ ಸಖತ್ತಾಗಿದೆ ಅಲ್ಲ? ಇದು ಕ್ಯಾಂಡಲ್ ದೀಪ.
కొంచెం కొంచెం ఫుల్ అయిపోతుంది.
ಗಿರಿವಲಯಾಯ
వెనక్కి వెళ్ళిపోయినా అడుగుతున్నా. ఏమంటే వర్క్ వర్క్ చెప్తున్నా చూడు.
ಶಿವಾಯ ಅರುಣಾಚಲಾಯ ನಮಃ ಶಿವಾಯ. ನಮಃ ಶಿವಾಯ ನಮಃ ಶಿವಾಯ ಗಿರಿವಲಯಾಯ ನಮಃ ಶಿವಾಯ.
ದೀಪ ದರ್ಶನಕ್ಕಾಗಿ ಕಾಯ್ತಾ ಇದ್ದೀವಿ. ಬೆಟ್ಟ ತುದಿಯಲ್ಲಂತೂ ಪೂರ್ತಿ ಮೋಡ ಕವಿದ್ಬಿಟ್ಟಿದೆ. ಎಷ್ಟು ಕಾಣುತ್ತೋ ನೋಡಬೇಕು. ಮಂಜು ಜಾಸ್ತಿ ಜಾಸ್ತಿನೇ ಆಗ್ತಾಯಿದೆ. ಚಳಿಗಾಲ ಬೇರೆ ಅಲ್ಲ, ಸಂಜೆ ಆಗ್ತಾ ಇದ್ದಂಗೆ ಮಂಜು. ಪಟಾಕಿ ಹೊಡಿತಾ ಇದ್ದಾರೆ ಅಂದರೆ ಬಹುಶಃ ದೀಪ ದರ್ಶನ ಅಲ್ಲಿ ಆಗಿರಬೇಕು ಅನ್ಸತ್ತೆ. ಇಲ್ಲಿಗೆ ನಮಗೇನು ಕಾಣಿಸ್ತಾ ಇಲ್ಲ, ಬಹುಶಃ ದೇವಸ್ಥಾನ ಎದುರು ಕಾಣಿಸ್ತಾ ಇದೆ ಅನ್ಸುತ್ತೆ. ಆದರೆ ಪಟಾಕಿ ಹೊಡೆದು ಜೋರು ಜೋರಾಗಿದೆ, ಅದರಿಂದ ದೀಪ ಬೆಟ್ಟದಲ್ಲಿ ಹಚ್ಚಿದ್ದಾರೆ ಅಂತ ಅಂದ್ಕೊಂಡಿದ್ದೀವಿ. ಬೆಟ್ಟದಲ್ಲಿ ಜ್ಯೋತಿ ದರ್ಶನ ಆಗಿದೆ. ದೇವಸ್ಥಾನದಲ್ಲೂ ಲೈಟ್ ಹಾಕಿದ್ದಾರೆ. ಪಟಾಕಿ ತುಂಬಾ ಹೊಡಿತಾ ಇದ್ದಾರೆ. ಪಾಪ ಪಕ್ಷಿಗಳೆಲ್ಲ ಹೆದರಿ ಹಾರೋಗ್ತಾ ಇದ್ದಾವೆ. ಒಂದೇ ಸಲ ಇಡೀ Tiruvannamalai ಯಲ್ಲಿ ಪಟಾಕಿ ಹೊಡಿತಾ ಇದ್ದಾರೆ. ಈಗ ನಾವು ದೀಪ ಹಚ್ಚೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀವಿ. ಇಲ್ಲಿ ಬಂದಿರೋ ಭಕ್ತರೆಲ್ಲರೂ ಕೂಡ ದೀಪ ತಂದಿದ್ರು, ಎಲ್ಲರೂ ಕೂಡ ಹಚ್ಚೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಗಾಳಿ ವಿಪರೀತ ಜಾಸ್ತಿ ಇದೆ, ದೀಪ ಹಚ್ಚೋದೇ ಕಷ್ಟ ಆಗ್ತಾಯಿದೆ. ಗಾಳಿ ರಭಸ ಜಾಸ್ತಿ ಆಗೋಗಿದೆ, ದೀಪನೇ ನಿಲ್ತಾ ಇಲ್ಲ.
మేలాంచి నెయ్యి వద్దు, పైనుంచి నెయ్యి కొంచెం కొంచెం పైన. అదే స్పూన్ ఏది?
ఏ గీ ఎక్కడుంది?
స్పూన్ ಇರುಂದಾ?
ಗಾಳಿ ರಭಸ ಜಾಸ್ತಿ ಆಗೋಗಿದೆ, ದೀಪನೇ ನಿಲ್ತಾ ಇಲ್ಲ.
మేలాంచి నెయ్యి వద్దు, పైనుంచి నెయ్యి కొంచెం కొంచెం పైన. అదే స్పూన్ ఏది?
ఏ గీ ఎక్కడుంది?
స్పూన్ ಇರುಂದಾ?
ಗಾಳಿ ಹೊಡೆತ ಕಡಿಮೆ ಆಗ್ಬೋದು ಅಂತ ಈಗ ದೀಪ ಕೆಳಗಡೆ ಇಟ್ಟಿದ್ದೀವಿ. ಇದು Mahadeepa. ಈಗ ಎಲ್ಲರೂ ಭಕ್ತರು ದೀಪ ಹಚ್ತಾರೆ.
ಕೆಳಗೆ ಇಟ್ಬಿಡೋಣ ಆಂಟಿ ಪ್ಲೇಟ್.
ಬೆಟ್ಟದಲ್ಲಿ ದೀಪ ಹಚ್ಚಿ ಭಾಳ ಹೊತ್ತಾಯಿತು, ಆದರೂ ಇಲ್ಲಿಗೆ ಮಾತ್ರ ಇನ್ನೂ ದೀಪ ದರ್ಶನ ಆಗ್ತಾನೇ ಇಲ್ಲ. ನಾವೆಲ್ಲ ಮುಂದಿನ ವರ್ಷ ಜಾಗನೇ ಚೇಂಜ್ ಮಾಡೋದು ಅಂಥೇಳಿ ಅಂದ್ಕೊಂಡಿದ್ದೀವಿ, ಬಹುಶಃ ಇಲ್ಲಿಗೆ ಕಾಣಿಸೋದೇ ಇಲ್ಲ ಅಂಥೇಳಿ. ಅಂತೂ ಕೊನೆಗೂ ಭಗವಂತನ ಕೃಪೆ ಆಯಿತು. ಮುಕ್ಕಾಲು ಗಂಟೆ ಕಾದ ನಂತರ ಜ್ಯೋತಿ ದರ್ಶನ ಆಗ್ತಾ ಇದೆ. ಅಲ್ಲಿ ಬೆಟ್ಟದ ತುದಿಯಲ್ಲಿ ಕಾಣ್ತಾ ಇರೋದೇ Mahadeepa, Tiruvannamalai Mahadeepa. ಇವಾಗ ಅಲ್ಲಿ ಮೋಡ ಕ್ಲಿಯರ್ ಆಗಿದೆ, ಹಾಗಾಗಿ ದೀಪ ಕಾಣಿಸ್ತಾ ಇದೆ. ಈ ಬೆಟ್ಟಕ್ಕೆ ಇವತ್ತು ರಾತ್ರಿ ನಮ್ಮ ಹುಡುಗರೆಲ್ಲ ಹತ್ತಿ ಹೋಗ್ತಾ ಇದ್ದಾರೆ. ಹೆಂಗಸರಿಗೆ ಅಲ್ಲಿ ಹತ್ತೋದಕ್ಕೆ ಪ್ರವೇಶ ಇಲ್ಲ. ಎಂಟು ಕಿಲೋಮೀಟ್ರ್ ಹತ್ತಬೇಕು, ಬಹಳ ಕಷ್ಟಕರವಾದಂಥ ಯಾತ್ರೆ ಮಾಡ್ತಾ ಇದ್ದಾರೆ. ಅದು ಸಾರ್ವಜನಿಕರಿಗೆ ಹತ್ತೋದಕ್ಕೆ ಬಿಡೋದಿಲ್ಲ, ವಿಶೇಷವಾಗಿ ಪಾಸ್ ಯಾರು ತಗೊಂಡಿರ್ತಾರೋ ಅಂಥವ್ರಿಗೆ ಬಿಡ್ತಾರೆ. ಯಾಕೆಂದರೆ ಅಲ್ಲಿ ಪ್ರಾಪರ್ ರೋಡ್ ಅಂತ ಏನು ಇರೋದಿಲ್ಲ, ಕತ್ಲೆಯಲ್ಲಿ ಅಂದಾಜಲ್ಲಿ ಹೋಗಬೇಕು. ಹುಡುಗರೆಲ್ಲ ಅನುಭವ ಹೇಳ್ತಾರೆ, ಅದನ್ನ ನಾವು ಕೇಳ್ಕೊಳ್ಳೋದು, ಅವ್ರ ದರ್ಶನ ಮಾಡಿದ್ದೆ ನಮ್ಮ ದರ್ಶನ ಅಂತ ಅಂದ್ಕೊಳ್ಳೋದು. ಇವತ್ತು ರಾತ್ರಿ ಮಧ್ಯರಾತ್ರಿ ಹೊರಡ್ತಾ ಇದ್ದಾರೆ ಬೆಟ್ಟ ಹತ್ತೋದಕ್ಕೆ. ಕೊನೆಗೂ ಭಗವಂತ ನಿರಾಶೆಗೊಳಿಸಲಿಲ್ಲ. ಮೊದ ಮೊದಲಿಗೆ ದರ್ಶನವೇ ಆಗೋದಿಲ್ಲ ಅಂದ್ಕೊಂಡ್ವಿ, ಅಂತೂ ತುಂಬ ಚೆನ್ನಾಗಿ ದರ್ಶನ ಆಗ್ತಾ ಇದೆ. ಭಾಳ ಸಂತೋಷ ಆಗಿದೆ. ಭಗವಂತನ ಕೃಪೆ ಭಕ್ತರೆಲ್ಲರ ಮೇಲೆ ಸದಾ ಇರಲಿ ಅಂತ ಪ್ರಾರ್ಥಿಸ್ಕೊಳ್ತಾ ಇದ್ದೀವಿ. ಜೈ ರಾಮಕೃಷ್ಣ.